DD super ನ್ಯೂಸ್ಗೆ ಸ್ವಾಗತ. ಮುದ್ದೇಬಿಹಾಳ ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿಗಳ ಭವನದ ಮುಂದೆ ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಸ್ಥರ ಒಕ್ಕೂಟದ ಜಿಲ್ಲಾಧ್ಯಕ್ಷ ಲಾಲ್ಸಾಬ್ ಕೊರಬೋ ಹಾಗೂ ತಾಲೂಕಾಧ್ಯಕ್ಷ ಮೆಹಬೂಬ್ ಕುಳಿಗೇರಿ ಅವರ ನೇತೃತ್ವದಲ್ಲಿ ಬುಧವಾರದಂದು ಧರಣಿ ಸತ್ಯಾಗ್ರಹ ಮಾಡಲಾಯಿತು. ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವವರಿಗೆ 10 ರೂಪಾಯಿ ತೆಗೆದುಕೊಳ್ಳಬೇಕು, ಗೂಡಂಗಡಿಯಲ್ಲಿ ವ್ಯಾಪಾರ ಮಾಡುವವರಿಗೆ 20 ರೂಪಾಯಿ ತೆಗೆದುಕೊಳ್ಳಬೇಕು. ಇದು ಕಾನೂನಿನ ನಿಯಮ ಇದೆ. ಆದರೆ ಇಲ್ಲಿ ಕಾನೂನು ಚೌಕಟ್ಟು ಮೀರಿ ಹಳ್ಳಿಯಿಂದ ರೈತರಿಂದ ಹಾಗೂ ತಳ್ಳುಗಾಡಿಯಲ್ಲಿ ವ್ಯಾಪಾರ ಮಾಡುವವರಿಂದ 40ರಿಂದ 50 ರೂಪಾಯಿ ತೆಗೆದುಕೊಳ್ಳುತ್ತಾರೆ. ತಾವೇ ಮೀಟಿಂಗ್ ಮಾಡಿ ತಾವೇ ಚೀಟಿ ತಗೊಂಡು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಅನ್ಯಾಯ ಮಾಡುತ್ತಿದ್ದರೆ ಅಧಿಕಾರಿಗಳು ಇದಕ್ಕೆ ಸಾಥ್ ನೀಡುತ್ತಿದ್ದಾರೇನೋ ಎನ್ನುವ ಅನುಮಾನ ಇಲ್ಲಿ ಹುಟ್ಟುಹಾಕಿದೆ ಎಂದು ಕರ್ನಾಟಕ ಪ್ರದೇಶ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ತಾಲೂಕಾಧ್ಯಕ್ಷ ಮಹಬೂಬ್ ಕುಳಿಗೇರಿ ಮಾತನಾಡಿದರು. ಬಾಬ್ಜಾನ್ ಮಂದಾಪುರ್, ಮುದ್ದೇಬಿಹಾಳ ತಾಳಿಕೋಟಿ ಘಟಕದ ಒಕ್ಕೂಟ ಅಧ್ಯಕ್ಷರು, ಸದಸ್ಯರು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ಇನ್ನೂ ಹಾಗೂ ಇನ್ನೂ ಹಲವರು ಇದ್ದರು. ವರದಿ Muttu N Biragonda, DD super news, Muddebihal. ದಯಮಾಡಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ತಡೆಯುವ ಕುರಿತು ಕುಂತೀವಿ. ಮತ್ತು ಇದಕ್ಕಿಂತ ಮುಂಚೆನೂ ಕೂಡ ನಾವು ಮನವಿಯನ್ನು ಕೊಟ್ಟರು ಯಾವ್ದಕ್ಕೂ ನಮ್ಗೆ ಕ್ಯಾರೆ ಅನ್ನೋದು ಅಧಿಕಾರಿಗಳು ನಮ್ಗೆ ಯಾವತ್ತೂ ಸ್ಪಂದಿಸಲಾರ್ದಕ್ಕೆ ಅದಕ್ಕೆ ಇವತ್ತು ನಾವು ಹೋರಾಟ ಮಾಡ್ತೀವಿ. ಮತ್ತು ಕರ ವಸೂಲಿ ಏನಪ್ಪ ಅಂದ್ರೆ 30, 50, 20 ಈ ಥರ ತಗೊಂಡು ಅವರು ಇದು ಮಾಡ್ತಾರೆ. ಇದನ್ನ ನಾವು ಖಂಡಿಸಿ ಇದು ನ್ಯಾಯ ಸಿಗುವವರೆಗೂ ಕೂಡ ನಾವು ಇದನ್ನ ಇಲ್ಲಿಂದ ನಾವು ಹೋರಾಟ ಹಿಂದೆ ಅಂತೇಳಿ ನಾನು ನಿಮಗೆ ಹೇಳಕ್ ಬಯಸ್ತೀನಿ.
ಕರ ವಸೂಲಿ ಯಾರು ಮಾಡ್ಕೊಳಕತ್ತಾರ?
ಕರ ವಸೂಲಿ ಏನು ಟೆಂಡರ್ ಕೊಟ್ಟಾರ ಅವ್ರ ಆಫೀಸರ್ಗೆ ಕೊಟ್ಟು, ಅದು ಅವ್ರಿಗೆ ನಮ್ಗೆ ಗೊತ್ತಿಲ್ಲ. ಅವ್ರು ಟೆಂಡರ್ ಕೊಟ್ರಂತ ಮೇಲತ್ತು ಅದು ಏನು ಲೆಕ್ಕ, ಅದು ಏನು ರಿಸೀಟ್ ಅವೇನೆಲ್ಲ ನಮ್ಮ ಹತ್ರ ಅದಾವ. 30, 40, 50 ರೂಪಾಯಿ ತಗೊಂಡಿವಿ.
ಹೆಚ್ಚಿಗೆ ತೊಗೊಳತ್ತಾರೇನು?
ಹಾಂ, ಹೆಚ್ಚಿಗೆ ತೊಗೊಳಕತ್ತಾರ. ಅದು ನಮ್ಮ ರೂಲ್ಸ್ ಕೋರ್ಟ್ ಪ್ರಕಾರ ಏನದ ಆದೇಶ ಪ್ರಕಾರ 20 ರೂಪಾಯಿ ತೊಗೋಬೇಕು, 10 ರೂಪಾಯಿ ತೊಗೋಬೇಕು. ಅತ್ಯಂತ ಬೀದಿ ಮ್ಯಾಗ ಮಾರೋರಿಗೆ 10 ರೂಪಾಯಿ, ಆ ಕಪಾಟ 20 ರೂಪಾಯಿ ತೊಗೋಬೇಕು ಅನ್ನೋದೇನು ರೂಲ್ಸ್ ಅದ. ಆ ಥರ ಇವ್ರು ठराव ಮಾಡಿಲ್ಲ. ಅವ್ರು ತಮ್ಮ ಮನ್ಸಿಗೆ ಬಂದಂತ ಹಂಗೆ ಅವರು ಏನು ಅವರೇ ಕೂತು ಅವರೇ ಒಂದು ತಮ್ಮೊಳಗೆ ಒಂದು ಮೀಟಿಂಗ್ ಮಾಡ್ಕೊಂಡು ಟೆಂಡರ್ ಕೊಟ್ಟು ಮನ್ಸಿಗೆ ಬಂದಂಗೆ ಅವರು ಎತ್ತಾಕತ್ತಾರ. ಮತ್ತು ಹೊರಗಡೆ ಮಂದಿ ಭಾಳ ವ್ಯಾಪಾರಸ್ಥರು ಅದಾರ. ಅಂಥವ್ರಿಗೆಲ್ಲ ಭಯ ಪಡದೆ ಅಂಜಿಸಿ, ಏ 50 ರೂಪಾಯಿ ಕೊಡಬೇಕು ನೀವು ಅಂತೇಳಿ ಅವ್ರಿಗೆ ಟಾರ್ಗೆಟ್ ಮಾಡಿ 50 ರೂಪಾಯಿ ವಸೂಲಿ ಮಾಡಾಕತ್ತಾರೆ.
ದಬ್ಬಾಳಿಕೆ.
ಇದಕ್ಕೆ ನಾ ಖಂಡಿಸಿ, ಅದು ಯಾರೇ ಗುಂಡಾವರ್ತನೆ ಮಾಡಿದ್ರು ಆ ಥರ ಮಾಡಂಗಿಲ್ಲ. ಮಾಡಿದ್ರು ಕೂಡ ನಾವು ಮುಂದೆ ಇದಕ್ಕೆ ಹೋರಾಟ ಮಾಡ್ತೀವಿ. ಮತ್ತು ಇದಕ್ಕೆ ನಾವು ನ್ಯಾಯ ಕೊಡುವವರೆಗೂ ನಾವು ಇದನ್ನ ಹೇಳಂಗಿಲ್ಲ ಇಲ್ಲಿವರೆಗೂ.